shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯಕ್ಕೆ ಸಚಿವರು ಹಾಗೂ ಸಂಸದರು ಬಾಗಿನ ಅರ್ಪಣೆ ಮಾಡಿದ್ದಾರೆ. ಕಳೆದ ವರ್ಷ ಮಳೆ ಇಲ್ಲದ ಕಾರಣ ರೈತರು ನೀರಿಗೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ವರ್ಷ ಮುಂಗಾರು ಮಳೆಯ ಆರ್ಭಟಕ್ಕೆ Bhadra ಜಲಾಶಯ ಜುಲೈ ತಿಂಗಳಿನಲ್ಲೇ ಭರ್ತಿಯಾಗಿದ್ದು, ಮಧ್ಯ ಕರ್ನಾಟಕದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. Bhadra ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಭಾನುವಾರದಂದು ತೋಟಗಾರಿಕಾ ಇಲಾಖೆ ಸಚಿವ S.S Mallikarjuna ಹಾಗೂ ಸಂಸದೆ ಪ್ರಭಾ ದಂಪತಿ ಬಾಗಿನವನ್ನ ಅರ್ಪಿಸಿದ್ದಾರೆ. ಸಚಿವರೊಂದಿಗೆ ಕಾಂಗ್ರೆಸ್ ನಾಯಕರು ಹಾಗೂ ರೈತ ಮುಖಂಡರು ಇನ್ನೂ ಅನೇಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಸರ್ವಲೋಕಾನಾಂ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಜಯಮಂಗಲಂ ಜೈ ನಮಃ.
ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವ Bhadra ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು, ಜಲಾಶಯದಿಂದ ನೀರನ್ನು ಕೂಡ ಹೊರಬಿಡಲಾಗಿದೆ. ಆ ಹಿನ್ನೆಲೆಯಲ್ಲಿ Bhadra ಜಲಾಶಯವನ್ನೇ ನಂಬಿಕೊಂಡಿರುವಂತಹ ದಾವಣಗೆರೆ, ಚಿತ್ರದುರ್ಗ, ಇನ್ನೂ ಹಲವಾರು ಜಿಲ್ಲೆಯ ಜನರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಇದೀಗ ದಾವಣಗೆರೆ ಭಾಗದಲ್ಲೂ ಕೂಡ Bhadra ನದಿಯನ್ನೇ ನಂಬಿಕೊಂಡು ರೈತರು ಜೀವನವನ್ನ ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ Bhadra ಜಲಾಶಯಕ್ಕೆ ದಾವಣಗೆರೆಯ ಎಂಪಿ ಆಗಿರುವಂತಹ ಪ್ರಭಾ ಮಲ್ಲಿಕಾರ್ಜುನ್ ಜೊತೆಗೆ ತೋಟಗಾರಿಕಾ ಸಚಿವರಾಗಿರುವಂತಹ S.S Mallikarjun ಅವರು ಇವತ್ತು ಬಾಗಿನವನ್ನ ಅರ್ಪಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅವರಿಗೆ ಸಾಥ್ ನೀಡಿದ್ದಾರೆ.
ನಮ್ಮ ಹತ್ರ ಆಗಲ್ಲ.
ನಮ್ಮ ಮಧ್ಯ ಕರ್ನಾಟಕದ ನಮ್ಮ ರೈತರಿಗೆಲ್ಲರಿಗೂ Bhadra ಜಲಾಶಯ ಒಂದು ಹೆಚ್ಚಿನ ರೀತಿಯಿಂದ ಈ ವರ್ಷ ತುಂಬಿದೆ. ಹೋದ ವರ್ಷ ಭಾಳ ಕಡಿಮೆ ಇತ್ತು ನೀರು, ಒಂದು ಕ್ರಾಪಿಗೆ ನೀರು ಕೊಟ್ಟಿದ್ದರು. ಈ ವರ್ಷ ಎರಡು ಕ್ರಾಪಿಗೆ ನೀರಾಗೋಷ್ಟು ಈಗಲೇ ಭರ್ತಿಯಾಗಿ ಓವರ್ಫ್ಲೋ ಆಗ್ತಾಯಿದೆ. ಎಲ್ಲರೂ ಭಾಳ ಸಂತೋಷದಿಂದಿದ್ದಾರೆ. ಅದರಲ್ಲಿ ರೈತರ ನಾಯಕರುಗಳು, ರೈತರ ಮುಖಂಡರು, ರೈತರು ಪ್ರತಿಯೊಬ್ಬರು ಈ ಒಂದು Bhadra ಡ್ಯಾಮು ನಮಗೆ shivamogga, ನಮ್ಮ ಹರಪನಹಳ್ಳಿ, ದಾವಣಗೆರೆ ಜಿಲ್ಲೆಗಳಿಗೆ ಒಂದು ಒಳ್ಳೆಯ ರೀತಿಯಿಂದ ನೀರನ್ನು ಒದಗಿಸುವಂಥ ಒಂದು ಡ್ಯಾಮ್. ಮುಖ್ಯವಾಗಿ ಇದರ ತುಂಗ ಮತ್ತು Bhadra ಎರಡೂ ಸೇರಿಬಿಟ್ಟು ಮುಂದೆ ತುಂಗಭದ್ರಕ್ಕೆ ಹೋಗಿ ಸೇರುತ್ತದೆ ಹೊಸಪೇಟೆಗೆ. ಈಗ ಎಲ್ಲ ಒಂದು ನಮ್ಮ ರೈತರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಮುಖ್ಯವಾಗಿ ಒಳ್ಳೆಯ ಬೆಳೆಯನ್ನು ಪಡೀಲಿ ಮತ್ತು ಒಳ್ಳೆಯ ಒಂದು ಅವರಿಗೆ ಬೆಳೆದಂಥ ಪದಾರ್ಥಕ್ಕೆ ಒಳ್ಳೆಯ ಬೆಲೆನೂ ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಭಗವಂತನಲ್ಲಿ ಹಾರೈಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರೈತ ನಾಯಕರು ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡಿದ್ದಾರೆ. ಈ ವರ್ಷವೂ ಎರಡು ಕ್ರಾಪಿಗೆ ಆಗುವಷ್ಟು ನೀರನ್ನು ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಹೇಳ ಬಯಸ್ತೇನೆ.
Bhadra ಜಲಾಶಯಕ್ಕೆ ಬಾಗಿನ ಅರ್ಪಿಸಲು 8 ಜಿಲ್ಲೆ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆ, ನಮ್ಮ ಶಾಸಕರು, ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಒಳ್ಳೆ ಮಳೆ ಆಗಿದೆ, ಎಲ್ಲ ಜಲಾಶಯಗಳು ತುಂಬ ಹರಿತಾ ಇದ್ದಾವೆ. ಇದೇ ರೀತಿ ಪ್ರತಿ ವರ್ಷ ಕೂಡ ಒಳ್ಳೆ ಮಳೆ ಆಗಲಿ, ಜಲಾಶಯಗಳು ತುಂಬ ಹರಿಲಿ ಹಾಗೂ ನಮ್ಮ ಅನ್ನದಾತ.